ಎಲ್ಲರಿಗೂ ನಮಸ್ಕಾರ. ನನ್ನ ಆತ್ಮೀಯ ಸ್ನೇಹಿತರಿಗೆ, ನನ್ನ ಚಾನಲ್ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಿರುವಂಥ ಎಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.
ಆ ತಟ್ಟೆ ಇಸ್ಕೊಬ್ರಾಗ ಅಂತ ಕಳ್ಸಿದೆ ಮೇಡಮ್.
ಇದು ನಮ್ಮನೆ. ಇವತ್ತು ಹಬ್ಬ ಇದೆ, ಬನ್ನಂತಮ್ಮ ದೇವಿಯ ಹಬ್ಬ. ನನ್ನ ಹೆಂಡತಿ ರೆಡಿಯಾಗಿದ್ದಾಳೆ, ತಂಬಿಟ್ಟು ಆರತಿ ರೆಡಿ ತಗೊಂಡು. ಇದು ಮುಸ್ಲಮ್ಮ ದೇವಿಯ ಮುಂಭಾಗದಲ್ಲಿ ನಡೆಯುತ್ತಿರುವ ಬನ್ನಂತಮ್ಮ ದೇವಿಗೆ ಪೂಜೆ ಮಾಡ್ತಾ ಇದ್ದಾರೆ ಅರ್ಚಕರು. ಗ್ರಾಮದ ಮಹಿಳೆಯರೆಲ್ಲ ಆರತಿ ತಂಬಿಟ್ಟು ಆರತಿ ತಗೊಂಡು ರೆಡಿಯಾಗಿದ್ದಾರೆ. ನಮ್ಮ ಸ್ನೇಹಿತರೆಲ್ಲ ಸಜ್ಜಾಗಿದ್ದಾರೆ, ಹುಡುಗರುಗಳು. ಇವ್ರು ನೋಡಿ, ಈ ಹಿಂದ್ಗಡೆ ಇರುವಂಥವ್ರು ನಮ್ಮ ಊರಿನ ನವೀನ್ ಸಜ್ಜು ಗಾಯಕರಾದ ಅವರ ತಂದೆಯವರು. ತಮಟೆ ಸದ್ಯ ಹೇಗೆ ಬೀಳ್ತಾ ಇದೆ. ಎಲ್ಲ ಮಹಿಳೆಯರು ತಂಬಿಟ್ಟು ಆರತಿ ತಕೊಂಡು ಹೊರಡ್ತಾ ಇದ್ದಾರೆ. ಬನ್ನಂತಮ್ಮ ದೇವಿಯನ್ನು ಹೊತ್ಕೊಂಡು ಕುಮಾರ್ ಹೊತ್ಕೊಂಡು ಹೋಗ್ತಾ ಇದ್ದಾನೆ. ಹಿಂದೆ ಗಿಡ್ಡ ಹೋಗ್ತಾ ಇದ್ದಾನೆ. ನೋಡಿ, ನಮ್ಮ ಗ್ರಾಮದ ಮಹಿಳೆಯರು ತಂಬಿಟ್ಟು ಆರತಿ ತಕೊಂಡು ಹೋಗ್ತಾ ಇದ್ದಾರೆ. ಊರಿನ ತುಂಬ ಘಮ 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 ಅನ್ನೋ ಸುವಾಸನೆ. ಇದು ಮಾರಮ್ಮ ದೇವಸ್ಥಾನ. ಅದರ ಮುಂದ್ಗಡೆ ಎಲ್ಲ ನೋಡಿ, ಈಗ ನಮ್ಮ ಸ್ನೇಹಿತರೆಲ್ಲ ಕೋಳಿಗಳನ್ನು ಗುದ್ದಾಟ ಕೊಡ್ತಾರೆ. ಸಾಕಿರೋ ಕೋಳಿಗಳು ಇವೆಲ್ಲ ಫಾರಂ ಕೋಳಿ ನಮ್ಮದು ಸಾಕಿ. ನೋಡಿ, ನಮ್ಮ ಸ್ನೇಹಿತರೆಲ್ಲ ಈಗ ಕುಸ್ತಿ ಗುದ್ದಾಡಕ್ಕೆ ಬಿಡ್ತಾರೆ ಕೋಳಿಗಳನ್ನ. ಅಂದಾನಿ ಕೋಳಿಗಳನ್ನ ಕುಸ್ತಿ ಹುಡುಕ್ತಾ ರೆಡಿ ಮಾಡಿ ಗುದ್ದಾಡ್ತಾ ಇದ್ದಾವೆ ಕೋಳಿಗಳು. ಯಾವ ಥರ ಪವನ ಹಗ್ಗ ಕಟ್ಟಿ ಬಿಡ್ತಾ ಇದ್ದಾನೆ ನೋಡಿ, ಯಾವ ಥರ ಕೋಳಿಗಳನ್ನ ಹುಡುಗರುಗಳು ಹಗ್ಗ ಕಟ್ಟಿ ಮಿಸ್ ಆಗಿ ಹೋಗ್ಬಿಟ್ರೆ ಎಳ್ಕೋಬೋದು ಅಂತ ಕುಸ್ತಿ ಬಿಡ್ತಾರೆ. ಕ್ರೇಜ್ ಹುಡುಗರುಗಳಿಗೆ ಒಂಥರ. ಈ ಹಬ್ಬ ಬಂತು ಅಂದ್ರೆ ಒಂಥರ ಕ್ರೇಜ್ ನಮಗೆ. ಕೋಳಿಗಳು ರಾಕಿ ಹೆಂಗೆ ಬಿಡ್ತಾ ಇದ್ದಾನೆ. ಕುಸ್ತಿ ಅಂದರೆ ಕುಸ್ತಿ. ನೋಡಿ, ಹುಡುಗರುಗಳೆಲ್ಲ ಹುಂಜಗಳು ಹಿಡ್ಕೊಂಡು ನಿಂತವ್ರೆ. ಇವರೆಲ್ಲ ನಮ್ಮ ಸ್ನೇಹಿತರೆಲ್ಲ ಕೋಳಿಗಳು ರೆಡಿಯಾಗಿದ್ದಾರೆ. ಹಾಗೆ ನೋಡಿ, ಇಲ್ಲಿ ನಮ್ಮ ಯುವ ಪ್ರತಿಭೆ ತಮಟೆ ಸದ್ದಿಗೆ ಯಾವ ಥರ ಹೆಜ್ಜೆ ಹಾಕ್ತಾನೆ ಅಂತ ನೋಡಿ. ಹೇಗೆ ಇದು ಡ್ಯಾನ್ಸ್, ಮಕ್ಕಳಲ್ಲೂ ಪ್ರತಿಭೆ ಇದೆ ನೋಡಿ. ಈ ವಯಸ್ಸಿಗೆ ಯಾವ ಥರ ಡ್ಯಾನ್ಸ್ ಮಾಡ್ತಾನೆ, ಮುಂದಕ್ಕೆ ಮೈಕಲ್ ಜಾಕ್ಸನ್ ಆದರೂ ಆಗ್ಬೋದು ನೋಡಿ ಯಾವ ಥರ.
ಬನ್ನಂತಮ್ಮ ದೇವಿಗೆ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮೂರಿನ ಮಹಿಳೆಯರೆಲ್ಲ ತಂಬಿಟ್ಟು ಆರತಿ ತೋರಿಸ್ತಾ ಇದ್ದಾರೆ. ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಈಗ ನೋಡಿ, ನನ್ನ ಹೆಂಡತಿ ಬರ್ತಾ ಇದ್ದಾಳೆ, ತಂಬಿಟ್ಟು ಆರತಿ ತಕೊಂಡು ಪೂಜೆ ಮಾಡಾಗಿದೆ, ಬರ್ತಾ ಇದ್ದಾಳೆ. ಈ ಕಡೆ ನಮ್ಮ ತಂದೆ ಬರ್ತಾ ಇದ್ದಾರೆ. ನೋಡಿ, ಎಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬರೋರು ಬರ್ತಾ ಇದ್ದಾರೆ ಇನ್ನೂ.
ಬನಂತಮ್ಮ.
ಇವರು ಪುಣ್ಯಣ್ಣ ಅಂತ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ. ನಮ್ಮ ತಂದೆಗೆ ಏನೋ ಹೇಳ್ತಾ ಇದ್ದಾರೆ. ಇವರು ಜಯರಾಮಣ್ಣ ಅಂತ. ಈ ಕೋಳಿ ಹಬ್ಬದ ರೂವಾರಿಗಳು ಶ್ರೀಕಂಠಣ್ಣ, ಜಯರಾಮಪ್ಪ, ನಮ್ಮ ತಂದೆ, ಮೂರು ಜನ. ಸುಮಾರು ಇನ್ನೂ ಕಾಣದ ಕೈಗಳಿವೆ. ಎಲ್ಲರೂ ಒಗ್ಗಟ್ಟು ಮಾಡಿ ಊರಿನ ಹಬ್ಬ ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದಗಳು. ತಂಬಿಟ್ಟು ಆರತಿ ತೋರ್ತಾ ಇದ್ದಾರೆ ನೋಡಿ. ಚೇತನ್ ಅಂತ ನನ್ನ ಸ್ನೇಹಿತ ಆ ಕಡೆ ಕೆಳಗೆ ಗಿಡ್ಡ ಕೂತಿದ್ದಾನೆ ನೋಡಿ.
ಚೇತನ್ ಕುಮಾರ್ ಅಂತ. ಅಲ್ಲಿ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಕೊಡ್ತೀನಿ ಬಿಡ ಅಲ್ಲಿ.
ಸ್ನೇಹಿತರೆಲ್ಲ ನಿಂತಿದ್ದಾರೆ. ಮಧು, ಗಿರಿ, ಶ್ರೀನಿವಾಸ, ಸ್ವಾಮಿ, ವಿನು, ಪ್ರವೀಣ್, ಆಮೇಲೆ ನವೀನ ಎಲ್ಲ ನಿಂತಿದ್ದಾರೆ ನೋಡಿ.
ಮೊಟ್ಟೆ ಸೀನಾ ಅಂತ ಅಲ್ಲಿ ಕಳ್ಳ.
ಇನ್ನೂ ಮಹಿಳೆಯರು ಹೋಗ್ತಾ ಇದ್ದಾರೆ ತಂಬಿಟ್ಟು ಆರತಿ ತಕೊಂಡು ಪೂಜೆ ಮಾಡೋಕ್ಕೆ.
ಏ ಹಳೇದೆ.
ಇನ್ನು ಬರ್ತಾ ಇದ್ದಾರೆ. ಊರು ದೊಡ್ಡದಲ್ವಾ, ಅದರಿಂದ ಕಾಲುಗೆ ಚಪ್ಪಲಿ ಹಾಕಿಲ್ಲ ಪಾಪ ಹೆಂಗಸ್ರುಗಳಿಗೆ ಮುಳ್ಳು ಚುಚ್ತವೆ ಒಂದೊಂದು ಕಡೆ. ಆದರೂ ಕೂಡ ದೇವ್ರ ಪೂಜೆ ಮಾಡೋಕ್ಕೆ ಬರ್ತಾ ಇದ್ದಾರೆ ನೋಡಿ. ಎಲ್ಲ ನಮ್ಮ ಸ್ನೇಹಿತರು ಕಷ್ಟ ಸುಖ ಮಾತಾಡ್ಕೊತಾವ್ರೆ.